ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ವಿಶ್ವಾಸಾರ್ಹ ನಂಬಿಕೆಗೆ ಇನ್ನೊಂದು ಹೆಸರೇ ಸೋಹಂ ಎಲೆಕ್ಟ್ರಾನಿಕ್ಸ್ ಹೋಮ್ ಅಪ್ಲಯನ್ಸಸ್ ಮತ್ತು ಫರ್ನಿಚರ್ ಶೋರೂಮ್ ಆಗಿದೆ. ಬೀದರ್ ನಗರ ವಾಸಿಗರ ಬೇಡಿಕೆಯ ಮೇರೆಗೆ ಬೀದರ್ನಲ್ಲಿ ಒಂದೇ ವರ್ಷದಲ್ಲಿ ಎರಡನೇ ಬಾರಿ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವ ಆಯೋಜನೆ ಮಾಡಲಾಗಿದೆ. ಬೀದರ್ನ ಬಹುದೊಡ್ಡ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವ ಇದು ಅಂತಲೇ ಹೇಳ್ಬೋದು. ಜುಲೈ 26ರಿಂದ ಆಗಸ್ಟ್ 22ರವರೆಗೆ ಬೀದರ್ನ ಝೀರಾ ಫಂಕ್ಷನ್ ಹಾಲ್ನಲ್ಲಿ ಈ ಉತ್ಸವ ನಡೀತಾ ಇದೆ. Up to 70% discount on MRP price ಆಗಿದೆ. ಪುರಾನಾ ದೋ ನಯಾ ಲೋ ಎನ್ನುವ ಹಾಗೆ ಫರ್ನಿಚರ್ ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಾ ಇದೆ. ಬೈ now pay later, ಅಂದ್ರೆ ಝೀರೋ ಇಂಟ್ರೆಸ್ಟ್ ಒಂದಿಗೆ ಬಜಾಜ್ ಫೈನಾನ್ಸ್ ಸೌಲಭ್ಯ ಕೂಡ ನೀಡ್ತಾ ಇದ್ದಾರೆ. ಬೀದರ್ನ ಬಹುದೊಡ್ಡ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವದ ಆಯೋಜಕರು ಹಾಗೂ ಸೋಹಂ ಶೋರೂಮ್ನ ಮಾಲೀಕರು ಸೌರಭ್ ಶಿವಣ್ಕರ್ ಹಾಗೂ ಋತ್ವಿಕಾ ಶಿವಣ್ಕರ್ ಅವರು ಈ ಬಗ್ಗೆ ಮಾತನಾಡಿ, ಆಕರ್ಷಕ ಬಗೆ ಬಗೆ ವಿನ್ಯಾಸದ premium bedroom set, furnitures, indoor outdoor sofa, dining table, cot, divan, bed, tea table, TV units, ಅಲ್ಮಾರಿ, ಬ್ಯಾಗ್ಸ್, ಆಫೀಸ್ಗಾಗಿ ಟೇಬಲ್, ಚೇರ್ಸ್, ಇನ್ನು ಎಲೆಕ್ಟ್ರಾನಿಕ್ಸ್ ಗೃಹ ಬಳಕೆ ಸಾಮಗ್ರಿಗಳು ಕೂಡ ಲಭ್ಯ ಇದೆ. ಬರೀ ಅಷ್ಟೇ ಅಲ್ಲದೆ bedsheet, blanket, sofa cover, windows curtain, door mat, flower pot, fridge cover, dining table cover, washing machine cover ಕೂಡ ಲಭ್ಯ ಇದೆ. ಹೀಗೆ ಒಂದೇ ಸೂರಿನಡಿ ಮನೆ ಸುಂದರೀಕರಣ, ಗೃಹ ಬಳಕೆ ಸಾಮಗ್ರಿಗಳನ್ನು, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳನ್ನು ಪಡೆಯಬಹುದಾಗಿದೆ ಎಂದು ಮಾಲೀಕರಾದ ಸೌರಭ್ ಶಿವಣ್ಕರ್ ಮತ್ತು ಋತ್ವಿಕಾ ಶಿವಣ್ಕರ್ ಅವರು ಮಾತನಾಡಿ ತಿಳಿಸಿದ್ದಾರೆ.
ನಾನು ಸೌರಭ್ ಶಿವಣ್ಕರ್. ಬೀದರ್ ಜಿಲ್ಲೆಯ ಎಲ್ಲ ಜನತೆಗೆ ನಮಸ್ಕಾರಗಳು. ನಾವು ಸೋಹಮ್ ಎಲೆಕ್ಟ್ರಾನಿಕ್ಸ್ ಹೋಮ್ ಅಪ್ಲಯನ್ಸಸ್ ಹಾಗೂ ಫರ್ನಿಚರ್ ಬಸವ ಕಲ್ಯಾಣದಿಂದ ಬಂದಿರೋದು ಬೀದರ್ಗೆ. ಇಲ್ಲಿ ಬೀದರಲ್ಲಿ Bidar's biggest electronics and furniture ಉತ್ಸವ ಅಂತ ನಾವು ನಿಮಗೋಸ್ಕರ ತೊಗೊಂಬಂದಿದ್ದೀವಿ. ಎಲ್ಲಿ ಅಂತಂದರೆ ಬೀದರ್ ಹೊಸ ಬಸ್ ಸ್ಟ್ಯಾಂಡ್ ಎದುರುಗಡೆ ಜೀರಾ ಫಂಕ್ಷನ್ ಹಾಲಲ್ಲಿ ನಾನು ಬಂದಿರೋದು. ಇಲ್ಲಿ ಫರ್ನಿಚರ್ ಎಕ್ಸಿಬಿಷನ್ ಹಾಗೂ ಎಲೆಕ್ಟ್ರಾನಿಕ್ಸ್ ಎಕ್ಸಿಬಿಷನ್ ಹಚ್ಚಿದ್ವಿ ನಾವಿಲ್ಲಿ. ಫರ್ನಿಚರಲ್ಲಿ ತುಂಬ ವೆರೈಟೀಸ್ ಇದೆ. ಸೋಫಾ ಸೆಟ್ ಆಗಿದೆ, ಡೈನಿಂಗ್ ಟೇಬಲ್ ಆಗಲಿ ಅಥವಾ ಬೆಡ್ರೂಮ್ ಸೆಟ್ ಆಗಲಿ, ಆಫೀಸ್ ಟೇಬಲ್ ಆಗಲಿ, ಆಫೀಸ್ ಚೇರ್ಸ್ ಆಗಲಿ, ಮತ್ತು ನಿಮ್ಮ ಹತ್ರ ಗಾರ್ಡನ್ ಸೆಟ್ಸ್ ಆಗಲಿ, ತುಂಬ ವೆರೈಟೀಸ್ ಇದೆ ನಮ್ಮ ಹತ್ರ. ಟೀ ಟೇಬಲ್ಸ್ ಆಗಲಿ, ಟಿವಿ ಯೂನಿಟ್ ಆಗಲಿ, ಅದರಲ್ಲಿ ತುಂಬ ವೆರೈಟೀಸ್ ಇದೆ. ಅದು ಇಲ್ಲದೇ ಎಲೆಕ್ಟ್ರಾನಿಕ್ಸಲ್ಲಿ LED TV ಆಗಲಿ, ಮೊಬೈಲ್ಸ್ ಆಗಲಿ, ಲ್ಯಾಪ್ಟಾಪ್ಸ್ ಆಗಲಿ, ಅದು ಸ್ಪೀಕರ್ ಆಗಲಿ, ಇದೆಲ್ಲ ವೆರೈಟೀಸ್ಗಳು ಬರುತ್ತೆ. ಮತ್ತು ಕಿಚನ್ ಅಪ್ಲಯನ್ಸಸಲ್ಲಿ mixer, grinder, cooker, gas stove, oven ಇದೆಲ್ಲ ತೊಗೊಂಡು ಬಂದಿದ್ದೀವಿ. ಹಾಗೂ ಹೋಮ್ ಫರ್ನಿಷಿಂಗಲ್ಲಿ bedsheet, blanket, pillow covers, door mats ಇದೆಲ್ಲ ತೊಗೊಂಡು ಬಂದಿದ್ದೀವಿ. ಇದು ಎಲ್ಲ ನಿಮಗೆ 70%, up to 70% ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ. ಫಾರ್ the first time ಇದು ನಿಮಗೆ ಅಪ್ ಟು 70% ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ. ಅದು ಇಲ್ಲದೇ ನಿಮಗೆ 70% ಡಿಸ್ಕೌಂಟಲ್ಲಿ ಇಲ್ಲದೇ 0% EMIಲೂ ಸಿಗ್ತಾ ಇದೆ. ಬಜಾಜ್ EMI 0%ಲ್ಲೂ ಸಿಗ್ತಾ ಇದೆ. ಇದು ನಾವು ಫಸ್ಟ್ ಟೈಮ್ ಬಂದಿರೋದಿಲ್ಲ, ಇದು ಸೆಕೆಂಡ್ ಟೈಮ್ ಬಂದಿರೋದು. ಹೋದ ವರ್ಷ ಕೂಡ ನಾವು ಆಗಸ್ಟಲ್ಲಿ ಬಂದಿರೋದು ಇಲ್ಲಿ. ಇಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು ನಮಗೆ ಹೋದ ವರ್ಷ ಕೂಡ. ನಿಮ್ಮದು ಅಂದರೆ ಬೀದರ್ ಜನದು ಬೇಡಿಕೆ ಜಾಸ್ತಿ ಇತ್ತು ಇಲ್ಲಿ. ಅದಕ್ಕೋಸ್ಕರ ನಾವು ಮತ್ತೊಮ್ಮೆ ಮತ್ತೊಮ್ಮೆ ಬಾರಿ, ಅಂದರೆ ಫಸ್ಟ್ ಇನ್ ಒಂದು ಇಯರ್, ಒಂದು ವರ್ಷದಲ್ಲಿ ಎರಡನೇ ಬಾರಿ ಬಂದಿರೋದು ನಾವು. ಇದು ಜನರದ್ದು ಬೇಡಿಕೆ, ಜನರದ್ದು ಪ್ರೀತಿ ಅಂತ ಅನ್ಬೋದು. ಅದಕ್ಕೋಸ್ಕರ ನಾವು ಮತ್ತೆ ಬಂದಿದ್ದೀವಿ. ನಾವು ಹೇಳೋದು ಅಷ್ಟೇ ನಿಮಗೆ, ಇದು ಎಷ್ಟು ನಾವೇನು ಬೆಸ್ಟ್ ಡಿಸ್ಕೌಂಟ್ ಪ್ರೈಸ್ ಅಥವಾ ಬೆಸ್ಟ್ ವೆರೈಟಿ ಅಂತ ತೊಗೊಂಡ್ಬಂದಿದ್ದೀವಿ. ಇದ್ರದ್ದು ಎಷ್ಟಾಯ್ತು ಅಷ್ಟು ಉಪಯೋಗ ತಗೊಳ್ಳಿ ಅಂತ ಹೇಳ್ತಾ ಇರೋದು ನಾನು. ಅದಿಲ್ದೇ ನೀವು ಫರ್ನಿಚರ್ ತೊಗೊಳಕ್ಕೆ ಹೈದ್ರಾಬಾದ್ಗೆ ಹೋಗ್ತೀರಾ, ಕಲಬುರಗಿ ಹೋಗ್ತೀರಾ ಅಥವಾ ಸೋಲಾಪುರ ಹೋಗ್ತೀರಾ, ಎಲ್ಲೂ ಹೋಗ್ತೀರಾ, ಅಲ್ಲಿ ಪ್ರೈಸ್ ಕಂಪೇರ್ ಮಾಡಿಬಿಟ್ಟು ಬನ್ನಿ ಇಲ್ಲಿ ನೀವು. ಅಲ್ಲಿಂದಕ್ಕಿಂತ ಬೆಸ್ಟ್ ಪ್ರೈಸ್, ಅಲ್ಲಿಂದಕ್ಕಿಂತ ಬೆಸ್ಟ್ ಕ್ವಾಲಿಟಿ ಕೊಡೋದಂತ 100% ಗ್ಯಾರಂಟೆಡು. ಮತ್ತು ಎಲ್ಲ ಪ್ರಾಡಕ್ಟ್ಸ್ ಮೇಲೆ ವಾರಂಟೀಸ್ ಇರುತ್ತೆ, ಗ್ಯಾರಂಟೀಸ್ ಇರುತ್ತೆ, ಅಪ್ ಟು 70% ಡಿಸ್ಕೌಂಟು ಇರುತ್ತೆ ನಿಮಗೆ. ಒಂದು ಸತಿ ಬಂದುಬಿಟ್ಟು ವಿಸಿಟ್ ಮಾಡಬೇಕಂತ ನನ್ನ ವಿನಂತಿ. ಅದಿಲ್ದೇ ಕಸ್ಟಮರ್ದಂತೂ ನಾವು ಬೆಳಗ್ಗೆ 9 ಗಂಟೆಗೆ ಶುರು ಮಾಡಿರೋದು. ಇವಾಗ 26th July 9 ಗಂಟೆಗೆ ಶುರು ಮಾಡಿರೋದು. ಅಲ್ಲಿಂದ ನಮಗೆ ಅರೌಂಡ್ ಬೆಸ್ಟ್ ರೆಸ್ಪಾನ್ಸ್ ಸಿಗ್ತಾಯಿದೆ ನಮಗೆ. ನೀವು ಒಂದು ಸತಿ ಬಂದುಬಿಟ್ಟು ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕ್ ಗೊತ್ತಾಗುತ್ತೆ ನಮ್ದು ಕ್ವಾಲಿಟಿ ಏನಿದೆ, ರೇಟ್ಸ್ ಏನಿದೆ, ಸರ್ವಿಸ್ ಏನಿದೆ ಅಂತ ಗೊತ್ತಾಗುತ್ತೆ. ದಯವಿಟ್ಟು ಒಂದು ಸತಿ ಬಂದ್ಬಿಟ್ಟು ವಿಸಿಟ್ ಮಾಡಬೇಕಂತಿದೆ. ನಾವು ಇಲ್ಲಿ 26th July ಹಿಡ್ಕೊಂಡು 22nd August 2025 ತನಕ ಇರ್ತೀವಿ. ಅದಕ್ಕೋಸ್ಕರ ಇದು ಒನ್ ಮಂತ್ದೇನು ಟೈಮ್ ಇದೆಯಲ್ಲ, ಇದ್ರದ್ದು ಉಪಯೋಗ ತಕ್ಕೊಳ್ಳಿ ಅಂತ ನಾವು ಹೇಳ್ತಾ ಇರೋದು. ಬೆಳಗ್ಗೆ ಉದ್ಘಾಟನೆಗೋಸ್ಕರ ಇವರು ನಮ್ಮ ಹತ್ರ ಬಲ್ಬೀರ್ ಸಿಂಗ್ ಅವ್ರು ಬಂದಿದ್ದರು, ಭಾಲ್ಕಿ ಪಟ್ಟದೇವರು ಬಂದಿದ್ದರು, PSI, New Town PSI ಸಾಹೇಬರು ಬಂದಿದ್ದರು. ಅದಿಲ್ದೇ ಕೌನ್ಸಿಲರ್ ಸಾಹೇಬರು ಬಂದಿದ್ದರು, CMC councillor ಮತ್ತು CMC commissioner ಸಾಹೇಬರು ಬಂದಿದ್ದರು, CMC president, sorry, president ಬಂದಿದ್ದರು, ಮತ್ತು ರಾಜಶ್ರೀ ಪಾಟೀಲ್ ಮೇಡಮ್ ಅವ್ರು ಬಂದಿದ್ದರು. ಇವರೆಲ್ಲ ದೊಡ್ಡ ದೊಡ್ಡ ಗಣ್ಯರು ಬಂದಿದ್ದರು. ಮತ್ತು ವೀರಶೆಟ್ಟಿ ಮಲ್ಗೆ ಸರ್ ಬಂದಿದ್ದರು. ಇವರೆಲ್ಲ ಬಂದಿದ್ದರು. ಅವ್ರದ್ದು ಭಾಳ ಭಾಳ ಧನ್ಯವಾದ. ಬಲ್ಬೀರ್ ಸಿಂಗ್ ಸರ್ ಬಂದಿದ್ದರು ಅವರು. ಅವ್ರದ್ದೆಲ್ಲ ನಮ್ಮ ಭಾಳ ಸಪೋರ್ಟ್ ಇದೆ. ಮತ್ತು thank you. ನನ್ನ ಹೆಸರು ಸೌರಭ್ ಶಿವಣ್ಕರ್, ಬಸವಕಲ್ಯಾಣಿಂದ ಸೋಹಮ್ ಎಲೆಕ್ಟ್ರಾನಿಕ್ಸ್ ಹೋಮ್ ಅಪ್ಲಯನ್ಸಸ್ ಹಾಗೂ ಫರ್ನಿಚರ್ ಮಾಲೀಕ.
मैं Ritvika Shivankar from Soham Electronics and Home Appliances. हम यहाँ पे बीदर डिस्ट्रिक्ट के सबसे बड़े उत्सव को लेके आए हैं दोबारा आपके शहर में with up to 70% discount. किसमें? Furniture, electronics, home appliances and home furnishing. आपको फर्नीचर जैसे कि sofa, tea table, bedroom sets, wardrobe, सब चीज़ में एक्सचेंज ऑफर भी है और 70% डिस्काउंट भी है। और उसमें भी आपको बजाज से 0% EMI available है, क्रेडिट कार्ड और डेबिट कार्ड भी अवेलेबल है। और उसके साथ साथ इस बार हम लेके आए phone, mobile phones, TV, laptops और कंपनी के स्पीकर्स है, माइक्रोफोन्स है, कैरियोके है। आप सब चीज़ अवेल कर सकते हो इस बार। और उसके साथ साथ आपको जैसे कि औरतों को अपने घर सजाने के लिए बहुत सारा सामान है, फर्निशिंग है, बेडशीट्स है, पिलो कवर्स है, कर्टन्स है और उसके साथ साथ किचन अप्लायंसेस है। आपको बहुत सारे वैरायटीज़ मिलेंगे, बहुत सारे प्रोडक्ट्स के अलग अलग ब्रांड्स मिलेंगे, जो आप आके देख के उसका उपयोग कर सकते हैं। धन्यवाद।
ಜನರು ಸೋಫಾ, ಫರ್ನಿಚರ್ ಖರೀದಿಗಾಗಿ ಹೈದರಾಬಾದ್, ಸೋಲಾಪುರ, ಕಲಬುರಗಿಗೆ ಹೋಗ್ತಾರೆ. ಆದರೆ ಅತ್ಯಂತ ಕಡಿಮೆ ದರದಲ್ಲಿಯೇ ನಿಮಗಿಷ್ಟವಾದ ಬಗೆ ಬಗೆ ವಿನ್ಯಾಸದ ಫರ್ನಿಚರ್ಗಳನ್ನು, ಎಲೆಕ್ಟ್ರಾನಿಕ್ಸ್, ಗೃಹ ಬಳಕೆ ಸಾಮಗ್ರಿಗಳನ್ನು ನಮ್ಮ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವದಲ್ಲಿ ಪಡೆಯಬಹುದಾಗಿದೆ. ಮತ್ತ್ಯಾಕೆ ತಡ? ಒಮ್ಮೆ ಭೇಟಿ ನೀಡಿ ಈ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವಕ್ಕೆ. ಸ್ಥಳ ಗುರುನಾನಕ್ ಕಮಾನ್ ಅಥವಾ ಗುರುದ್ವಾರ ಮುಖ್ಯದ್ವಾರ, ಝೀರಾ ಫಂಕ್ಷನ್ ಹಾಲ್.